Hi friends, good morning. ಎಲ್ರಿಗೂ ನವರಾತ್ರಿಯ ಶುಭಾಶಯಗಳು. ಊರಿಗೆ ಹೋಗಬೇಕಿತ್ತು, ಹಂಗಾಗಿ ಬೆಳಗ್ಗೆ ಬೇಗ ಎದ್ದು ಮನೆ ಕ್ಲೀನ್ ಮಾಡಿ, ದೇವ್ರ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಪೂಜೆ ಮಾಡೋದ್ರಿಂದ ಮನುಷ್ಯಗೆ ನೆಮ್ಮದಿ, ಶಾಂತಿ ಎಲ್ಲನೂ ಸಿಗುತ್ತೆ. ನಾನು ಯಾವಾಗಲೂ ಪೂಜೆ ಮಾಡಬೇಕಾದ್ರೆ ಬೆಳಗ್ಗೆನೇ ಪೂಜೆ ಮಾಡ್ತೀನಿ. ಮಿನಿಮಮ್ 6 ಗಂಟೆ ಒಳಗಡೆ ಮಾಡ್ತೀನಿ. ಈಗ ಮಾಡೋದ್ರಿಂದ ಮನಸ್ಸಿಗೆ ತುಂಬ ಒಳ್ಳೆಯದು, ಮನೆಗೆ ತುಂಬ ಒಳ್ಳೆಯದು, ನಾವು ಅಂದ್ಕೊಂಡಿರೋ ಕಾರ್ಯಗಳು ನೆರವೇರುತ್ತೆ. ಹಂಗಾಗಿ ಬೆಳಗ್ಗೆನೇ ಪೂಜೆ ಮಾಡೋ ಅಭ್ಯಾಸ ನನಗಿದೆ. ಇದು ನಾನು ಚಿಕ್ಕವಳಿಂದನೂ ಮಾಡ್ಕೊಂಡು ಬಂದಿರೋದು ಹಿಂಗೆ. ಹೈಸ್ಕೂಲ್ ಓದೋ ತಾವಿಂದನೂ ನಾನು ಏನೇ ಮಾಡಿದ್ರು ಬೆಳಗಿನ ಜಾವನೇ ಪೂಜೆ ಮಾಡೋದು, ಅದೇ ನಡ್ಕೊಂಡು ಬಂದ್ಬಿಟ್ಟಿದೆ ನನಗೆ ಇವಾಗ್ಲೂ. ಅದಾದಮೇಲೆ ಸರಿ ಆಯಿತು ಹೊರಡೋಣ, ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ರೆಡಿ ಆಗೋಣ ಅಂತ ಹೋದೆ. ಇಯರಿಂಗ್ ಹಾಕ್ಕೊಂಡಿರಲಿಲ್ಲ, ಇಯರಿಂಗ್ಸ್ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡೆ. ಇದು ಬಂದು ನನ್ನ ಫೇವ್ರೇಟ್ ಇಯರಿಂಗ್ಸ್. ಹಾಕ್ಕೊಂಡು ಫೇಸ್ಗೆ ಸ್ವಲ್ಪ ಸನ್ಸ್ಕ್ರೀಮು ಮತ್ತು ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದೆ. ನಾನು ಯೂಸ್ ಮಾಡೋ ಸನ್ಸ್ಕ್ರೀಮ್ ಮತ್ತು ಮಾಯ್ಶ್ಚರೈಸರ್ನ ನೇಮ್ನ ಮೆನ್ಷನ್ ಮಾಡ್ತೀನಿ, ನೀವು ಬೇಕು ಅಂದರೆ ಯೂಸ್ ಮಾಡ್ಬೋದು. ತುಂಬ ಜನ ಕೇಳಿದ್ರಿ ನೀವು ಯಾವ್ದು ಯೂಸ್ ಮಾಡ್ತೀರಾ ಅಂತ, ಹಂಗಾಗಿ ಹೇಳ್ತಾ ಇದ್ದೀನಿ. ಸರಿ ಆಯ್ತು ಅಂದ್ಬಿಟ್ಟು ಆನ್ the way ಹೋಗ್ತಾ ಇವತ್ತು ಉಪವಾಸ ಇರಬೇಕು ಅಂತ ಹೇಳಿದರು ನಮ್ಮಮ್ಮ. ಸರಿ ಅಂದ್ಬಿಟ್ಟು ನಾನು ಡೈಲಿ ರೊಟೀನ್ ಪ್ರಕಾರ ಜ್ಯೂಸನ್ನ ರೆಡಿ ಮಾಡಿಕೊಂಡೆ. ಕ್ಯಾರೆಟು, ಬೀಟ್ರೇಟು, ಆ್ಯಪಲ್ಲು, ಸ್ವಲ್ಪ ಶುಂಠಿ, ಅದ್ರ ಜೊತೆಗೆ ಒಂದು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇದು ಮೂರನ್ನೂ ಹಾಕ್ಬಿಟ್ಟು ಸ್ವಲ್ಪ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಜ್ಯೂಸ್ ಮಾಡಿಕೊಂಡ್ರೆ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಹೊಸ ಸ್ಲಿಪ್ಪರ್ ಬುಕ್ ಮಾಡಿದೆ ಮಿಂತ್ರಾಯಿಂದ. ಒಂದೊಳ್ಳೆ ಸ್ಲಿಪ್ಪರ್ಸ್ ಇತ್ತು, ಆ ಸ್ಲಿಪ್ಪರ್ ಕೂಡ ಬಂದಿತ್ತು. ಸರಿ ಇವತ್ತು ಯೂಸ್ ಮಾಡೋಣ ಅಂತ ಯೂಸ್ ಮಾಡಿದೆ, ತುಂಬ ಕಂಫರ್ಟಬಲ್ ಆಗಿತ್ತು. ಹಾಗೆ ಆನ್ the way ಹೋಗ್ತಾ ಇರಬೇಕಾದ್ರೆ ಗಾಂಧಿ ಜಯಂತಿ ಇರೋ ಕಾರಣ ಸ್ಕೂಲ್ ಮಕ್ಕಳನ್ನ ಈ ಕಡೆ ರೋಡಿಂದ ಆ ಕಡೆಗೆ ಕಳಿಸ್ತಾಯಿದ್ರು. ತುಂಬ ಖುಷಿ ಆಯಿತು. ಅದಾದಮೇಲೆ ಇವಾಗ ನೋಡಿದ್ರಲ್ವ, ಇದೇ ನಮ್ಮ ಮನೆ. ಅಮ್ಮನ್ನ ಪಿಕ್ ಮಾಡಿದ್ವಿ ಆನ್ the way ಹೋಗ್ತಾ. ಅಮ್ಮನ ಪಿಕ್ ಮಾಡಾದಮೇಲೆ ಅಕ್ಕನ ಮಕ್ಕಳನ್ನ ಪಿಕ್ ಮಾಡಿದ್ವಿ. ಪಿಕ್ ಮಾಡಿಕೊಂಡು ಆನ್ the way ರೋಡಲ್ಲಿ ಹೋಗ್ಬೇಕಾದ್ರೆ ಜ್ಯೂಸ್ ಕುಡಿದೆ. ಅದಾದಮೇಲೆ ಸ್ವಲ್ಪ ದೂರ ಹೋದ್ವಿ, ಅಮ್ಮ ಕಾಫಿ ಬೇಕು ಅಂತ ಕಾಫಿ ಕೊಡಿಸಿದ್ವಿ. ಅದಾದಮೇಲೆ ಫ್ರೂಟ್ಸ್ನ ತೊಗೋಬೇಕಿತ್ತು. ಫ್ರೂಟ್ಸ್ ಅಂಗಡಿ ನೋಡಿದ್ರೆ ನಮ್ಮ ಅಂಗಡಿ ಅಂತ ಹೆಸರಿತ್ತು. ಅಲ್ಲಿ ಹೋಗ್ಬಿಟ್ಟು ಫ್ರೂಟ್ಸ್ನ ಕೂಡ ಪರ್ಚೇಸ್ ಮಾಡ್ದು. ಅಲ್ಲಿ ಮಾಡಬೇಕಾದ್ರೆ ಏನಾಯ್ತು ನೀವೇ ನೋಡಿ.
ಕಾಸು ಕೊಡ್ಬೇಕಾ? ನಮ್ಮ ಅಂಗಡಿ ಅಂತ ಬೋರ್ಡ್ ಹಾಕಿದ್ದೀರಾ? ನಮ್ಮ ಅಂಗಡಿ ಕಾಸು ಕೊಡ್ತಾರಾ?
ಅವ್ರಿಗೆ ಸ್ವಲ್ಪ ರೇಗಿಸ್ಕೊಂಡು ನಮ್ಮ ಅಂಗಡಿ ಅಂತ ಬೋರ್ಡ್ ಹಾಕಿದ್ದೀರಾ, ನನ್ನ ಥರನೇ ದುಡ್ಡು ಕೇಳ್ತೀರಾ ಅಂತ ರೇಗಿಸ್ಕೊಂಡು ಕಾಮಿಡಿ ಮಾಡ್ಕೊಂಡು ಅಲ್ಲಿಂದ ಹೊರಟ್ವಿ. ಫೈನಲಿ ನಮ್ಮ ಊರಿಗೆ ನಾನು ರೀಚ್ ಆದೆ. ಅದಾದಮೇಲೆ ಅಲ್ಲಿ ಹಬ್ಬಕ್ಕೆ ಅಡುಗೆ ಎಲ್ಲ ಮಾಡಬೇಕಿತ್ತು. ತುಂಬ ವೀಡಿಯೋಸ್ನ ಮಾಡೋಕ್ಕಾಗಿಲ್ಲ, ನನಗೆ ಸ್ವಲ್ಪ ಸಂಕೋಚ ನಮ್ಮ ಮನೇಲಿ ಮಾಡೋಕ್ಕೆ, ಎಲ್ಲರೂ ಇರ್ತಾರೆ ಅಂತ. ನಮ್ಮಕ್ಕ ಎಲ್ಲ ಅಡುಗೆನೂ ಮಾಡಿದ್ರು, ಅವ್ರ ಜೊತೆಗೆ ಸೇರ್ಕೊಂಡು ನಾನು ಸ್ವಲ್ಪ ನನಗೆ ಗೊತ್ತಿರೋ ಅಷ್ಟು ಮಾಡಿದೆ. ತರಕಾರಿ ಎಲ್ಲ ಕಟ್ ಮಾಡಿಕೊಟ್ಟೆ, ಹಣ್ಣುಗಳನ್ನ ಕಟ್ ಮಾಡಿಕೊಟ್ಟೆ ಎಡೆ ಗಿಡಕ್ಕೆ ಅಂತ. ಮುದ್ದೆ ನೀನೇ ಮಾಡು ನೋಡ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಒಂದು 10 ಮುದ್ದೆ ಮಾಡಬೇಕಿತ್ತು, 10 ಮುದ್ದೆ ಕೂಡ ಮಾಡಿದೆ. ತುಂಬ ಚೆನ್ನಾಗಿ ಬಂತು ಮುದ್ದೆ. ಆದರೂ ಇನ್ನು ಸ್ವಲ್ಪ ಬೇಯಿಸ್ಬೇಕಿತ್ತಂತೆ, ನಮ್ಮ ಅಕ್ಕ ಹೇಳ್ತಾಯಿದ್ರು ಇನ್ನೊಂದು ಸ್ವಲ್ಪ ಬೇಯಿಸ್ಬೇಕಿತ್ತು ಅಂತ. ನಾನು ಫಸ್ಟ್ ಟೈಮ್ ತುಂಬ ಜಾಸ್ತಿ ಮುದ್ದೆ ಮಾಡಿದ್ದು. ಆ ಫ್ರೀ ಟೈಮಲ್ಲಿ ನುಗ್ಗೆ ಸೊಪ್ಪು ಕಿತ್ಕೊಳ್ಳೋಣ ಅಂದ್ಬಿಟ್ಟು ನಮ್ಮದೇ ಟೆರೆಸ್ ಮೇಲೆ ಹೋಗಿ, ನಮ್ಮದೇ ಮರ ಇತ್ತು, ನುಗ್ಗೆ ಸೊಪ್ಪು ಕಿತ್ಕೊಂಡು ಅಷ್ಟರಲ್ಲಿ ನಮ್ಮ ಅಕ್ಕ ಎಡೆ ಇಕ್ಕಕ್ಕೆಲ್ಲ ರೆಡಿ ಮಾಡಿದ್ರು. ಬೆಳಗ್ಗೆಯಿಂದ ಉಪವಾಸ ಇದ್ದ ಕಾರಣ ಬೇಗ ಊಟ ಕೊಟ್ಟರು ನನಗೆ, ಒಪ್ಪದು ಬಿಟ್ಟೆ. ಅದಾದಮೇಲೆ ಒಪ್ಪದು ಬಿಟ್ಟು ಅವ್ರಿಗೆ ಹೇಳಿ ಹೊರಟ್ವಿ. ಆನ್ the way ಬರಬೇಕಾದ್ರೆ ರೋಡಲ್ಲಿ ಫುಲ್ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಯಾವ ಥರ ಎಂಜಾಯ್ ಮಾಡಿದ್ವಿ ಅಂತ ನೀವೇ ನೋಡಿ.
ನನ್ನ ದಿನ ಹೀಗಿತ್ತು. ಯಾರಿಗೆಲ್ರಿಗೂ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you.